ಈಗಾಗಲೇ ಗೋಕಾಕದಿಂದ ನಮ್ಮ ಮಹದಾಯಿ ಪ್ರಸಾದ್ ಅವರು ಹೋರಾಟಕ್ಕೂ ಕೂಡ ನಮ್ಮ ಜೊತೆಯಲ್ಲಿ ನಿಂತ ಉದಯ್ ಕುಮಾರ್ ಪತ್ನಿಮಠ ಅವರು ನಮ್ಮ ಸಾಕಷ್ಟು ನಮ್ಮ ಯರಗಟ್ಟಿ ತಾಲೂಕು ಹೋರಾಟದಾಗೂ ಕೂಡ ನಮ್ಮ ಜೊತೆಯಲ್ಲಿ ಬಂದಾಗ ಅವರು ನಮ್ಗೆ ಬೆಂಬಲ ಕೊಟ್ಟಿದ್ರು, ಹೋರಾಟ ಮಾಡಿದ್ರು. ಅವರೀಗ ಗುರ್ಲಾಪುರಕ್ಕೆ ಹೋಗಿ ಮತ್ತೆ ಮುಂದೆ ಲೋಕಾಪುರಕ್ಕೆ ಹೋರಾಟ ಕೊಟ್ಟಾರೆ. ಈ ಯರಗಟ್ಟಿ ಹೋರಾಟಕ್ಕೆ ಬಂದದಕ್ಕೆ ಎಲ್ಲರೂ ಜೋರಾದ ಚಪ್ಪಾಳೆ ಮುಖಾಂತರ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಈ ಹೋರಾಟ ಉದ್ದೇಶಿಸಿ ಯಾರು ಮಾತನಾಡ್ತಾರೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಜವಾನ್, ಜೈ ಜವಾನ್, ಜೈ ಜವಾನ್. ಈಗಾಗಲೇ ಕಳೆದ ಏಳು ದಿನಗಳಿಂದ ಈ ಒಂದು ಕಬ್ಬಿನ ಹೋರಾಟ ನಡೀತಾ ಇದೆ, ತಮ್ಮೆಲ್ಲರಿಗೂ ಗೊತ್ತು. ಏನ್ ನಡೀತಾ ಇದೆ, ಸ್ಕ್ರೀನ್ ಮುಂದೆ ಒಂದಿರುತ್ತೆ, ಸ್ಕ್ರೀನ್ ಮುಂದೆ ಹಿಂದೆ ಒಂದಿರುತ್ತೆ. ಪಿಕ್ಚರ್ನಾಗ ಪಿಕ್ಚರ್ ಟಾಕೀಸ್ ಒಳಗ ಪಿಕ್ಚರ್ ತೋರಿಸ್ಬೇಕಂದ್ರ ಸ್ಕ್ರೀನ್ ಮುಂದೆ ಒಂದಿರುತ್ತೆ, ಹಿಂದೆ ಒಂದಿರುತ್ತೆ. ನಾನ್ ಮುಂದಿನ ಸ್ಕ್ರೀನ್ ನೋಡಿ ಬರಾಕ್ತೀನಿ, ಹಿಂದಿನ ಸ್ಕ್ರೀನ್ ನೋಡಿ ಬರಾಕ್ತೀನಿ. ಏನಾಗತೈತಿ ಟೆಕ್ನಿಕಲ್ ಆಗಿ ಅಂತ ಅನ್ನೋದು ಈ ಬೆಳಗಾವಿ ಪ್ರೆಸ್ ಮೀಟ್ ಮಾಡಿ ಇಲ್ಲಿ ಸೀದಾ ಇಲ್ಲಿ ಹೋರಾಟ ನಡೆಸ್ಕೊಂಡು ನಿಂತಿನ. ಯಾಕಂದ್ರೆ ರೈತರಿಗೆಲ್ಲರಿಗೂ ತಿಳಿದು ಬಂದಂತದ್ದು. ಓ ಕಾಕ ಸುಮ್ಮನೆ. ಇನ್ನೊಂದು ತಮ್ಮೆಲ್ಲರೂ ಗಮನಕ್ಕ, ನಾವು ಇದೇ ಊರವರ ಯರಗಟ್ಟಿಯವರ, ನಮ್ಮ ಖುದ್ದು ಯರಗಟ್ಟಿನ ಇಲ್ಲೇ ನಮ್ಮ ಮನೆ ಐತಿ ಬಸವನವ್ರ ಗುಡಿ ಕಡೆ. ಆದ್ರೆ ನಮ್ಮ ಜಮೀನು ಇಲ್ಲಿ ಇಪ್ಪತ್ತೈದು ಕಿಲೋಮೀಟರ್ ದಾಸನಾಳಿಂದ ಮತ್ತು ನಾವು ಸವದತ್ತಿ ತಾಲೂಕಿನವರ. ಏನಂತಂದ್ರೆ ಹೂ ಹೊಡೆಯೋದು ಬೇಡ, ಈಗ ಅವ್ರನ್ನ ತಾರ್ಕೋಲ್ ತಗೊಂಡ್ ಹೆಂಗ್ ಹೊಡೆಯೋದು ಅನ್ನೋದು ಅದನ್ನ ವಿಚಾರ ಮಾಡೋದು. ಹೌದಿಲ್ರಿ? ಅವ್ರು ಏನ್ ಮಾಡ್ಯಾರ ಮೋಸ ಅಂತ ಅನ್ನೋದ ನಿಮ್ಗೆ ಎಲ್ಲರಿಗೂ ತಿಳಿಸ್ತೇನೆ. ಈಗ ಪ್ರತಿ ವರ್ಷ ಯಾವ ಫ್ಯಾಕ್ಟ್ರಿ ಚಾಲು ಆಗ್ತೈತ್ರಿ, ದಸರಾ ಮುಗಿದ ಬಾಯ್ಲರ್ ಚಾಲೂ ಮಾಡಿ ಚಾಲೂ ಮಾಡ್ತಿದ್ರು, ಆನಂದಿ ಚಾಲೂ ಮಾಡ್ತಿದ್ರು. ಮುಂದೆ ಏನಾಯ್ತು, ದೀಪಾವಳಿ ಮುಗಿತು, ಇನ್ನು ಹಂಗ ಹೋರಾಟ ಮುಂದೆ ಮುಂದೆ ನಡೆದೈತಿ. ಏನ್ ಟೆಕ್ನಿಕಲ್ ಏನ್ ಮಾಡಾಕ್ತಾರೋ, ಆದ್ರೆ ಈಗ ರೈತರು ಜಾಗೃತ ಆಗ್ತಾರೆ. ಇದ್ರ ಬಹಳ ಖುಷಿ ಐತಿ ನನಗ. ರೈತರು ಎಲ್ಲಾರು ತಿಳ್ಕೊಬೇಕು, ಒಂದು ಟನ್ನಿಗೆ ನಮ್ಮ ಕಡೆಯಿಂದ ಸರ್ಕಾರಕ್ಕೆ ಎಷ್ಟು ಟ್ಯಾಕ್ಸ್ ಹೋಗೈತಿ, ಬರೀ ಎಷ್ಟು ಹೋಗೈತ್ರಿ ಮತ್ತೆ ಹೇಳ್ಬೇಕ್ರಿ ನೀವೆಲ್ಲ ರೈತರು ಎಜುಕೇಟ್ ಆಗ್ಬೇಕು. ಒಂದು ಟನ್ನಿಂದ ನಾವು ಕಬ್ಬು ಫ್ಯಾಕ್ಟ್ರಿ ಕಳ್ಸ್ರ ಸರ್ಕಾರಕ್ಕೆ ಎಷ್ಟು ಲಾಭ ಐತಿ? ಹಾ, ಏಳರಿಂದ ಎಂಟ್ ಸಾವಿರ, ಹತ್ತು ಸಾವಿರ, ಗಾಡಿ ನಾವು ಐದೇ ಸಾವಿರ ಹಿಡಿಯೋಣ. ಎಷ್ಟು? ಐದು ಸಾವಿರ. ಈಗ ನಾವು ಹೋಟೆಲ್ ಹೋಗುವಂತಿದ್ದಾರೆ, ಇಲ್ಲಿ ಹೋಟೆಲ್ ಐತಿ, ಪುರಿ ಬಾಜಿ ಒಂದ್ ಪ್ಲೇಟ್ ಇಷ್ಟ, ಇಡ್ಲಿ ವಡ ಇಷ್ಟ ಅಂತ ರೇಟ್ ಹಚ್ಚಿರ್ತಾರಲ್ರಿ, ಹಚ್ಚಿರ್ತಾರಲ್ರಿ. ಮತ್ತೆ ನಾವು ಕಬ್ಬು ಬೆಳೆದ ಹತ್ತು ವರ್ಷದಿಂದ ಎಷ್ಟಿತ್ತು? ಎರಡೂವರೆ ಸಾವಿರ, ಇವತ್ತ ಮೂರ ಐತಿ. ನಾವು ಬಾಳ ಕೇಳಕ್ತಿಲ್ಲ ಅವ್ರನ್ನ.
ಮೂರುವರೆ ಐದು ನೂರು ರೂಪಾಯಿ ಅಟ್ಟ ಅವ್ರು ನಿಮ್ಗೆ ಭಿಕ್ಷೆ ಕಳಕ್ತಿಲ್ಲ. ಏ ಸರ್ಕಾರ ಕೇಳ್ತೇನೆ, ರೈತರ ನಾವು ಅನ್ನ ಹಾಕೋರ್ನ ಭಿಕ್ಷೆ ಕೊಡೋರಲ್ಲ, ಭಿಕ್ಷೆ ಕೊಡುವಂತವ್ರ ರೈತರ ಕುಲ ಇಲ್ಲ. ನಿಮಗ ನಮ್ಮಿಂದ ಅರವತ್ತರಿಂದ ಎಪ್ಪತ್ತು ಸಾವಿರ ಟ್ಯಾಕ್ಸ್ ಪ್ರತಿ ವರ್ಷ ನಿಮಗೆ ಬರ್ತೈತಿ. ನಮ್ಮ ರೈತರಿಂದ ಇವತ್ತೇನಾದ್ರೂ ಯಾವ್ದಾರ ಗ್ಯಾರಂಟಿ ಘೋಷಣೆ ಮಾಡಿದ್ರೆ ಅದು ನಮ್ಮ ಕಬ್ಬಿನ ಬೆಳೆಗಾರರಿಗೆ ಅರವತ್ತು ಸಾವಿರ ಕೋಟಿ ನಮ್ಮ ಟ್ಯಾಕ್ಸ್ ನಿಮಗೆ ಹೋಗ್ತೈತಿ. ಲೆಕ್ಕ ಕೊಡ್ತೇನೆ, ಲೆಕ್ಕ. ಇವೆಲ್ಲ ನಾಟಕ ಬೇಡಿ. ನಿಮಗೆ ಏನ್ ಟೆಕ್ನಿಕಲ್ ಹೇಳ್ತೇನೆ ಇನ್ನೊಂದು ಇದು ಜಾಗೃತ ಆಗುತ್ತೆ ರೈತರೆಲ್ಲ. ಎಫ್ ಆರ್ ಪಿ ಅಂದ್ರೆ ಏನ್ ತಿಳ್ಕೊರಿ, ಬರೇ ಸಕ್ಕರೆ ಅಷ್ಟೇ ಅಲ್ಲ, ಬೇರೆ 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 ಹೊಸ ಬಯೋ ಪ್ರಾಡಕ್ಟ್ ಸ್ಪಿರಿಟ್ ತಯಾರು ಮಾಡ್ತಾರೋ, ಎಥನಾಲ್ ತಯಾರು ಮಾಡ್ತಾರೋ, ಮೊಲಾಸಸ್ ಐತಿ, ಇನ್ನು ಬಯೋಗ್ಯಾಸ್ ಐತಿ, ಬಹಳಷ್ಟು ಅದಾವು. ಯಾಕಂದ್ರೆ ಇಲ್ಲಿ ಹಿರಿಯ ನಮ್ಮ ಇಲ್ಲಿ ಸವದತ್ತಿ ತಾಲೂಕಿನ ಹಿರಿಯ ಮುಖಂಡರಾರ ರಮೇಶ್ ಅಣ್ಣ ಬಾಳಿಯವರಾಗಲಿ, ಪಂಚನಗೌಡ ಶ್ಯಾಮನಗೌಡ ಸರ್ ಆಗಲಿ, ಅವರೆಲ್ಲರಿಗೂ ಪೂರಾ ಅದ್ರ ಮಾಹಿತಿ ಗೊತ್ತೈತಿ. ಯಾಕಂದ್ರೆ ಬಹಳಷ್ಟು ಅವರು ಮಾದಾಯ, ಯಾಕಂದ್ರೆ ನಾನು ಅವ್ರ ಹೋರಾಟದಾಗ, ಯಾಕಂದ್ರೆ ಇದೇ ತಾಲೂಕಿನ ಅಂತ ಹೇಳಿದೆ, ಡೆಲ್ಲಿ ಮಠ ದಯಾಮರಣ ಅರ್ಜಿ ಬರೆದು ಕೊಟ್ಬೇಡಿ, ವೀರೇಶ್ ಸಬರದ ಮಠ ಅವ್ರ ಜೊತೆ ಹೋಗಿ ರಾಷ್ಟ್ರಪತಿಗೆ ನೀರು ಕೊಡ್ರಿ, ಇಲ್ಲ ಅಂತಂದ್ರೆ ನನ್ನ ಸಾವು ಅಂತಂದ್ರೆ ರಾಷ್ಟ್ರಪತಿ ಅವರು ಬರ್ಕೊಟ್ಟಂತ ಈ ಉದಯ ಕರಜಿ ಮಠ. ಯಾಕಂದ್ರೆ ಇದ್ರ ಬಗ್ಗೆ ಫಸ್ಟ್ ಒಂದ್ಸಲ ಸುಪ್ರೀಂ ಕೋರ್ಟ್ ಜಡ್ಜ್ ಬಂದಾಗ ನಮ್ಮ ಉಮೇಶ್ ಅಣ್ಣ ಬಾಳಿ ಅವರು, ಪಂಚನಗೌಡರು, ಆಮೇಲೆ ಅವತ್ತಿನ ನಮ್ಮ ದಿವಂಗತ ಆನಂದ್ ಚೋಪ್ರಾ ಅವರು, ಅವರೊಂದು ನೇತೃತ್ವದ ನಿಯೋಗ ತಗೊಂಡು ಹೋಗಿದ್ವಿ. ಎಲ್ಲಿ ನವಿಲ್ ತೀರ್ಥ ಡ್ಯಾಮ್ನಾಗ ನಿಮ್ಗೆಲ್ಲ ಗೊತ್ತೈತಿ, ವಕೀಲರ ತಂಡ ಕರ್ಕೊಂಡು ನಿನ್ನೆ ಮೊನ್ನೆ ನಾವೇನು ಹೋರಾಟ ಮಾಡಕ್ಕಿಲ್ಲ, ದೊಡ್ಡ ಹೋರಾಟಗಾರರು ನಾವು. ಇವತ್ತು ನಿಮಗೆ ಹೇಳ್ತೇನೆ, ಹೋದ ವರ್ಷ ನಂದ ಐದು ನೂರು ಟನ್ ಒಂದು ಫ್ಯಾಕ್ಟ್ರಿ ಕಳಿಸ್ತಿ, ಎಷ್ಟು ದಿವಸ ಕೊಡ್ಬೇಕ್ರಿ ಫ್ಯಾಕ್ಟ್ರಿ ಬಿಲ್? ಸರ್ಕಾರ ಏನಾಯ್ತು, ಸರ್ಕಾರ ಒಂದು ಸೇರಿತ್ರಿ, ಎಷ್ಟು ದಿವಸ ಕೊಡ್ಬೇಕು? ಈಗ ನಮ್ಮ ಕಬ್ಬು ಹೋಗ್ತಾ ಇವತ್ತ ಎಷ್ಟು ದಿವಸ ಬಿಲ್ ಕೊಡ್ಬೇಕ್ರಿ? ಮೂರುವರೆ ತಿಂಗಳ ಆದ್ಮೇಲೆ ಅವ್ರು ಕೊಟ್ಟಾರ. ಈಗ ಕಾನೂನು ಹೋರಾಟ ಮಾಡ್ತಾನೆ ಆ ಫ್ಯಾಕ್ಟ್ರಿ ಮೇಲೆ. ನಮ್ದು ಒಪ್ಪಂದ ಹಾಡಲ್ಲ, ಇದು ಎಲ್ಲಾರು ಹಾಡಲ್ಲ. ಆಮೇಲೆ ಈಗ ಇದು ಏನ್ ಮಾಡಕ್ತಾರ ಗೊತ್ತೇನ, ಒಳಗಿನ ಹಕ್ಕಿಕತಿ ಇದನ್ನ ಇವರೇ ರೈತರೇನ್ ಕೇಳಂಗಿಲ್ಲ, ಯಾರೇನ್ ಹೇಳಾರು ಕೇಳಾರು, ಇದು ಹಿಂದೆ ನಡೀತೈತಿ, ಒಂದ್ ನಾಲ್ಕು ದಿವಸ ಹೊದರ್ತಾರೋ ಮತ್ತ ಅವ್ರ ಮನೆಗೆ ಹೋಗಿ ಹೊದರ್ತಾರೋ ಈಗ ತಿಳ್ಕೊಂತಾರ. ಆದ್ರ ಈ ಬೀಚ್ ಎಲ್ಲಾ ಕಡೆ ಕಾಡಿಗೆ ಹಚ್ಬಿಡ್ತದ, ಬೆಂಕಿ ಸ್ವಲ್ಪ ಹಚ್ತದ. ಅವ್ರೇನ್ ಮಾಡ್ರು, ಇದನ್ನ ಆರ್ಸಕ್ ಬರ್ಬೇಕು ಬಿಡು, ಪಟ್ಟಣ ನೀರ್ ಬರ್ಬೇಕು ಅವ್ರು. ಈಗ ಇದು ಆರ್ದಂಗ ಐತಿ, ಇಲ್ಲಿ ಆರ್ಸಕ್ ಹೋದ್ರೆ ಅಲ್ಲಿ ಹತ್ತೈತಿ, ಅಲ್ಲಿ ಆರ್ಸಕ್ ಹೋದ್ರೆ ಅಲ್ಲಿ ಹತ್ತೈತಿ. ಈಗ ಇಡೀ ಕರ್ನಾಟಕದಾದ್ಯಂತ ಹತ್ಬಿಟ್ಟೈತಿ. ಅವ್ರು ಕಂಟ್ರೋಲ್ ಸಿಗುವಂತ ಈಗ ಏನೋ ಮಾಡಕ್ ಹೋಗ್ರವ್ರು. ಇನ್ನೊಂದ್ ಹದಿನೈದು ದಿವಸ ಮುಂದೆ ಹತ್ರ ನಮಗ ರಿಕವರಿ ಹಚ್ಚು ಬರ್ತೈತಿ. ಏನ್ ಹೇಳ್ರಿ, ಸಕ್ರಿ ಬಿಸಿಲಿಗ ಕಟ್ಟತೈತ, ಕಟ್ಟಿಕೊಳ್ಳಿ ಏನಾಕೈತಿ, ಇವ್ರು ತೋರ್ಸಾಕ್ತಾರ ನೈನ್ ಪಾಯಿಂಟ್ ಟೂ ಫೈವ್, ಇದ್ರ ಮಹಾರಾಷ್ಟ್ರದಾಗ ಹದಿನಾಲ್ಕು ರಿಕವರಿ ಐತಿ, ಹದಿನಾಲ್ಕು ಪರ್ಸೆಂಟ್. ಮತ್ತೆ ಐವತ್ತು ಕಿಲೋಮೀಟರ್ ಬಾಜುಕು ಹದಿನಾಲ್ಕು ಪರ್ಸೆಂಟ್ ರಿಕವರಿ ಆಕೈತಿ. Karnataka nine point two five ಆಕೈತಿ. ತಿಳ್ಕೊಬೇಕಲ್ಲ ಇಲ್ಲ, ನೀವೆಲ್ಲ ರೈತರು ತಿಳ್ಕೊಬೇಕ. ಆಮೇಲೆ ಸರ್ಕಾರ ನಿಗದಿ ಮಾಡಂಗಿಲ್ಲ ನಮ್ ರಿಕವರಿ. ಫ್ಯಾಕ್ಟ್ರಿ ಅವ್ರು ಹೇಳ್ತಾರ, ಸರ್ಕಾರ ಏನಂತಂದ ಹೌದಪ್ಪ ಇದನ್ನ ಈಗ ನಾವು ಮೌಲ್ಯಮಾಪನ ಮಾಡೀವಿ, ಇದನ್ನ ನಿಮಗೆ ಕರ್ನಾಟಕದ ಈ ಸಲ ನಿಮಗೆ ಹನ್ನೆರಡು ಬಂದೈತಿ, ಹದಿಮೂರು ಬಂದೈತಿ ರಿಕವರಿ ಅವ್ರು ಹೇಳಕ್ತಲ್ಲ, ಫ್ಯಾಕ್ಟ್ರಿ ಅವ್ರು ಹೇಳಾಕ್ತಾರ. ಫ್ಯಾಕ್ಟ್ರಿ ಯಾರು ಅದಾವ್ರಿ, ಯಾರು ಅದಾವ ಅಂತ ಹೇಳ್ರಿ, ಬಾಯ್ ಬಿಡ್ರಿ.
ಮೂರು ಪಾರ್ಟಿ ಜೆ ಸಿ ಟಿ ಏನಂದ್ರೆ ಜೆ ಸಿ ಟಿ ಮೂರು ಮಂದಿ ಅವರು. ಮತ್ತೆ ಯಾರ ವಿರುದ್ಧ ಹೋರಾಟ ಮಾಡ್ತೀರಿ? ಯಾರ ವಿರುದ್ಧ ಹೋರಾಟ ಮಾಡ್ಬೇಕು ಈಗ? ಈ ಯಾವ್ದಾರ ಒಂದ್ ಪಕ್ಷಕ್ಕಾದ್ರೂ ಅದ್ರ ಸಂಬಂಧ ಮೂರು ಮಂದಿ ಅವರು. ಮತ್ತೆ ನೀವು ಏನ್ ಮಾಡೋದ್ರಿ? ಏನ್ ಏನ್ ಊರ್ಲ್ ಹಾಕೋಣ? ಅಲ್ಲಿ ಅದಕ್ಕೆ ಹೇಳಿದ್ದೆ ಬಾಕಲ್ ಇಡ್ರಿ ಅಂತ ಹೇಳಿದ್ದೆ. ಹಳೆ ಏನ್ ಹೇಳಿದ್ವಿ? ಅಲ್ಲಿ ಕಾಕ ಅಲ್ಲಿ ಹೊಡೆಯಕ್ತಿಲ್ಲ, ಅಲ್ಲಿ ಹೊಡಿಬೇಡ ಕಾಕ, ತಗೊಂಡ್ ಹೋಗ. ಯಾರ ಫ್ಯಾಕ್ಟ್ರಿ ಅದ ಅವ್ರ ಮನೆ ಮುಂದೆ ತಗೊಂಡ್ ಹೋಗ. ಇಲ್ಲಿಂದ ನಾ ಬರ್ತೇನೆ, ನೀನ್ ಏನಾದ್ರು ಹಾಕಿ ಹೊರಗ ನಾ ಬಂದ್ ಮಾಡ್ಸ್ಕೊಂತೇನೆ. ಇಲ್ಲಿ ಬಿಡೋದಲ್ಲ, ಅವ್ರು ತಗೊಂಡ್ ಬಿಡಿಬೇಕ ಅಂತ ಕೆಲಸ ಮಾಡಿ ಬರ್ತಾರೆ ಈಗ ಅವ್ರ. ಈಗ ಎಲ್ಲಾರ್ಗು ಈ ಸೋಷಿಯಲ್ ಮೀಡಿಯಾ ಏನಿದೆ ದುನಿಯಾ ಎಲ್ಲಾನು ತೆಗಿತಾರೆ. ನನ್ನ ಮೇಲೆ ಏನ್ ಬೇಕಾದ್ರೂ ಮಾಡ್ರಿ, ಯಾರು ಮೂಗ್ ಕಿತ್ತದ ಕಣ್ಣು ಕಿತ್ತದ ಯಾವ್ದು ನಡೆಯಂಗಿಲ್ಲ. ಇಂಥ ಬಹಳ ಮಂದಿ ನೋಡೇನ್ ನಾನು, ಯಾಕಂದ್ರೆ ಒಬ್ಬ ಹೋರಾಟಗಾರ ನಾನು. ಅದಕ್ಕೆ ಹೇಳಿಲ್ಲ, ರಾಷ್ಟ್ರಪತಿಗೆ ತಯಾರು ಮಾಡಿ ಅರ್ಜಿ ಬರ್ಕೊಟ್ಟಂತ ಮಗನ. ಇದಕ್ಕೆ ಇಂಥ ದೊಡ್ಡ ಬೆದರಿಕೆಗೆ ಹೆದರಂಗಿಲ್ಲ. ಇವತ್ತು ನನಗೂ ಬಹಳ ಬೆದರಿಕೆ ಕರೆ ಹೇಳಾಕ್ತಾರ, ಸ್ವಾಮಿಗಳ ಹಿಂಸರಿ ಅಂತಂದ. ಒಂದೇ ದಿವಸ ನಾನು ಒಂದು ಸ್ವಾಮಿಗಳು ಕರ್ಕೊಂಡ್ ಹೋದೆ ಗುರ್ಲಾಪುರಕ್ಕ. ಅವತ್ತು ಹೇಳಿ ನಾವು ಈ ಹೋರಾಟಕ್ಕೆ ಸುಮ್ಮ ಬಂದಿಲ್ಲ, ಬಹಳ ಏನ್ ಮಾಡೋರಿ ನಾನು ಸಾಯಿಸ್ತಾರು, ರೈತ ಪರವಾಗಿ ಸಾಯ್ತೀನಿ, ಇಷ್ಟ ಹುತಾತ್ಮ ಹಾಕೀನಿ, ಇದಕ್ಕಿಂತ ಹೆಚ್ಚಿನ ಏನ್ ಮಾಡ್ತಾರ? ಸಾಯಾಕ ಸಾಯಾಕ ಗಟ್ಟಿದ್ರು ನೀವು ಫ್ಯಾಕ್ಟ್ರಿ ಮಾಲಕರು ಹೇಳ್ತೀನಿ, ನಿಮ್ಮ ಎಲ್ಲ ತೆಗಿತೀನಿ, ನಿಮ್ಮನ್ನ ನಿಮ್ಮನ್ನ ಒಳಗ್ ಹೊಕ್ಕೈತಿ ದೇವ್ರ, ನೀವು ಹೊರಗ್ ತೆಗಿಯೋದೇ ಇಲ್ಲ. ಕಾಲು ಒಮ್ಮೆ ಹೆಂಗ್ ಇರ್ತೈತಿ, ಒಮ್ಮೆ ಹೆಂಗ್ ಇರ್ತೈತಿ, ಕಾಲು ಕೂಡಿ ಬಂದೈತಿ. ಇವತ್ತೇನು ವಿಮರ್ಶನ ಮಾಡಿ ನೋಡಿದ್ರ ಮುಂದಿನ ದಿನಮಾನದಾಗ ಯಾರೂ ನಿಮ್ಮ ಹೊಲಗಳು ಮಾಡಬೇಡ್ರಿ. ಇವತ್ತು ಮುಂದೆ ಬರುವಂತ ದೋಸ್ನ್ಯಾಗ ಇವೆಲ್ಲ ಬಂದಪ್ಪ ಎಲ್ಲ ಸೆಕ್ಟರ್, ಆದ್ರೆ ಒಂದೇ ಒಂದು ಸೆಕ್ಟರ್ ಉಳಿತೈತಿ, ಅದು ಅಗ್ರಿಕಲ್ಚರ್, ಅಗ್ರಿಕಲ್ಚರ್, ಅಗ್ರಿಕಲ್ಚರ್. ಇದು ಒಂದು ಒಳ್ಳೇದ. ಇವತ್ತು ಏನೇ ಟೆಕ್ನಾಲಜಿ ಬರಲಿ, ಇಡೀ ಜಗತ್ತಿನಾಗ ಇಲ್ಲೇ ಕೂತು ಅಲ್ಲಿ ನೋಡುವಂತದ್ದಾಗಲಿ ಎಲ್ಲ ಉತ್ಪಾದನೆ ಮಾಡಕ್ ಬರ್ತೈತಿ. ಆದ್ರ ಇನ್ನೂ ಅನ್ನ ಉತ್ಪಾದನೆ ಮಾಡ್ಬೇಕಂದ್ರ ಆ ರೈತನ ಬೆವರಿ ಹನಿ ಅದಕ್ಕೆ ಬಿದ್ರೆ ಅಷ್ಟೇ ಭೂಮಿ ತಾಯಿ ಕೊಡ್ತಾಳ. ಒಂದು ಬೀಜ ನಾವು ಬಿಟ್ರೆ ನಮಗೆ ನೂರು ಬೀಜ ಕೊಡುವಂತದ್ದು ಒಂದೇ ಒಂದು ಇಂಡಸ್ಟ್ರಿ, ಅದು ಅಗ್ರಿಕಲ್ಚರ್ ಇಂಡಸ್ಟ್ರಿ. ಸೊ ಇಂಥ ಇಂಡಸ್ಟ್ರಿ ಯಾರೂ ಬಿಡಬೇಡ್ರಿ. ಯಾಕಂದ್ರ ರೈತ ರಾಷ್ಟ್ರದ ಬೆನ್ನೆಲುಬು ಅಂತಿರ್ತಾರೆ ಇವರು. ರೈತ ರಾಷ್ಟ್ರದ ಬೆನ್ನೆಲುಬು ಅಂತಿರ್ತಾರೆ. ರೈತನ ಬೆನ್ನೆಲುಬು ಮುರಿದೋಗ್ಬಿಡ್ತಾರೆ, ಏನು ಉಳಿಸೇ ಇಲ್ಲ, ಉಳಿಸೇ ಇಲ್ಲ. ಈ ಎಲ್ಲಾ ತಕೊಂಡ್ ಹೊಂಟ್ರಂದ್ರ ಬಹಳ ದೂರ ಹೋಗ್ತೈತಿ. ರೈತರಂತೂ ಜಾಗೃತ ಆಗ್ಯಾರ. ಆದ್ರೆ ಈ ಹೋರಾಟ ಇಷ್ಟಕ್ಕೆ ನಿಲ್ಲಿಸಬೇಡ್ರಿ. ರಸ್ತಾರ ಜನರ ಒಂದ್ ಸ್ವಲ್ಪ ತೊಂದರೆ ಆದ್ರೂ ಆಗಲಿ, ಏನಾಗಿಲ್ಲ. ಯಾಕಂದ್ರೆ ಅವರು ಯಾಕಂದ್ರೆ ಇವತ್ತ ರಾಜ್ಯ ಸರ್ಕಾರದಾಗ ಇದ್ದ ಹತ್ತು ವರ್ಷದಿಂದ ಇಪ್ಪತ್ತು ಸಾವಿರ ಪಗಾರ ಇತ್ತು, ಇವತ್ತು ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ಅವ್ರ ಪಗಾರ ಆಗೈತಿ. ಕೇಂದ್ರ ಸರ್ಕಾರದವ್ರ ನೌಕರಿ ಮಾಡಕ್ ಸೆಂಟ್ರಲ್ ಗೌರ್ಮೆಂಟ್ ಅವ್ರ ಐವತ್ತು ಸಾವಿರ ಪಗಾರ ಇತ್ತು, ಇವತ್ತ ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ, ಒಂದು ಲಕ್ಷ ಐವತ್ತು ಸಾವಿರ ಮಟ್ಟ ಅವ್ರ ಪಗಾರ ಆಗೈತಿ. ರೈತಗ ಐದು ನೂರು ಕೇಳಾಕ್ತೀವಿ, ನಾವೇನ್ ಬಹಳ ಕೇಳಾಕ್ತಿಲ್ಲ. ಅದಕ್ಕೆ ನಾನಂತೂ ವಿಚಾರ ಮಾಡಿಬಿಟ್ಟೇನೆ. ನಮ್ ಪ್ರತಿ ವರ್ಷ ಒಂದ್ ಹೋರಾಟ ಮಾಡೋದ. ನಾ ಮನೆ ಹೋಗಿ ಬಂದೆ, ಜಾಗೃತಿ ನೋಡಿ ಬಂದೇನೆ. ಏನಂತಂದ್ರ ಬೆಲ್ಲದ ಗಾನ ಮಾಡಂಗಿಲ್ಲ. ಮತ್ತೆ ಇಲ್ಲಿ ಒಬ್ರು ಕರ್ನಾಟಕ ಮಾಡ್ಯಾರ್ರಿ, ಕೇಂದ್ರ ಸರ್ಕಾರದ ಪ್ರಶಸ್ತಿ ತಗೊಂಡಾರ.
ಜಾಗ್ರಿ ಏನಂತಂದ್ರೆ ಬೆಲ್ಲದ ಪೌಡರ್ ಮಾಡ್ತಾರ, ನೂರ ಐವತ್ತು ರೂಪಾಯಿ ಕೆಜಿ ಹೋಗ್ತದ. ಸಣ್ಣ ಸಣ್ಣ ಕ್ಯೂಬ್ಸ್ ಮಾಡ್ಯಾರ, ಆರು ದೇಶಕ್ಕೆ ಎಕ್ಸ್ಪೋರ್ಟ್ ಮಾಡಾಕ್ತಾರ. ನೀವು ಒಂದು ಊರ್ ಬಂದಾಗ ಅದಕ್ಕೆ ಕೇಂದ್ರ ಸರ್ಕಾರ ಐವತ್ತು ಪರ್ಸೆಂಟ್ ಸಬ್ಸಿಡಿ ಐತಿ. ಭಾಳ ಏನ್ ರೊಕ್ಕ ಆಗಲ್ಲ. ಇವ್ರ ಫ್ಯಾಕ್ಟ್ರಿ ಹೆಂಗ್ ಬಂದ್ ಮಾಡಿಸ್ಕೊಂಡು ನಿಮ್ಗೆ ಐಡಿಯಾ ಕೊಡ್ತಾನೆ. ಒಂದ್ ಐವತ್ತರಿಂದ ಅರವತ್ತು ಲಕ್ಷ ರೂಪಾಯಿ ಖರ್ಚಾಕೈತಿ. ಮೂವತ್ತು ಲಕ್ಷ ನಾವು ರೈತರು ಹಾಕೋದು, ಒಂದು ಮೂವತ್ತು ಲಕ್ಷ ರೂಪಾಯಿ ಕೇಂದ್ರ ಸರ್ಕಾರದ ಕ್ರಮಕ್ಕಿಂತ ಬರ್ತೈತಿ. ಎಂಟು ಮಾಡಿ ನೋಡಿ ವರ್ಷ ಒಂದು ಫ್ಯಾಕ್ಟ್ರಿ ಲಕ್ಷ ರೂಪಾಯಿ ಕೊಟ್ಟಿರ್ತಾರೆ ವರ್ಷ. ರೈತರ ಒಂದು ಲಕ್ಷ ರೂಪಾಯಿ ಸಾಲ ಇದ್ದಿದ್ದ ಎರಡನೇ ವರ್ಷಕ್ಕೆ ಎರಡು ಲಕ್ಷ ರೂಪಾಯಿ ಆಗುತ್ತೆ. ಆದ್ರೆ ಇವರೆಲ್ಲ ಮಾಲಕರು ಫ್ಯಾಕ್ಟ್ರಿ ಮೇಲೆ ಫ್ಯಾಕ್ಟ್ರಿ ಎಲ್ಲಿ ಮಾಡ್ತಾರೆ ರೊಕ್ಕ? ಆಮೇಲೆ ಇದನ್ನ ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಯಾವ ಕಾರಣಕ್ಕೂ ಈ ಹೋರಾಟ ನಿಲ್ಲಿಸಬೇಡ್ರಿ. ಏನ್ ಬೇಕಾದಾಗ್ಲಿ, ಆದ್ರೆ ಯಾವ್ದೋ ಅಹಿತಕರ ಘಟನೆ ನಡೀಬಾರ್ದು. ಇದೊಂದು ಕೈ ಮುಗಿದು ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಂತೇನೆ. ಯಾಕಂದ್ರೆ ಇಂಥ ಟೈಮ್ನಾಗ ಏನ್ ಮಾಡ್ತಾರ ಅಂತಂದ್ರ ಅವರೆಲ್ಲ ಲಕ್ಷ್ಯ ಇಡ್ತಿರ್ತಾರ. ಯಾರ ದೋ ನಂಬರ್ ಮಾಡೋರು ಅದೇ ಉದ್ಯೋಗ ಇರ್ತಾರ. ಅವ್ರು ಇದನ್ನ ಹೆಂಗ್ ಹದಗೆಡಿಸ್ಬೇಕು, ಈ ನಮೂನಿ ಹೊಯ್ತದ, ಇದನ್ನ ಎಲ್ಲಿ ಕತ್ರಿ ಹಚ್ಚಬೇಕು, ಯಾವ ಎಲ್ಲಿ ತರಬೇಕು ಅದನ್ನ ನೋಡ್ತಿರ್ತಾರ. ಈಗ ಆ ಕಾಲ್ ಹೋಗೇ ಬಿಡ್ತದ. ಇಡೀ ಕರ್ನಾಟಕ ತುಂಬಿದ ಹೊತ್ತು ಹೊಟ್ಟೈತಿ. ಇವತ್ತ ಒಬ್ಬ ರಾಷ್ಟ್ರೀಯ ಪಕ್ಷದ ರಾಜ್ಯಾಧ್ಯಕ್ಷ ಬಂದ ಅಲ್ಲಿ ಬೀದಿ ಒಳಗೆ ಮುಖಂತಾರಂತಂದ್ರ ಈ ಹೋರಾಟಕ್ಕೆ ತಾವು ಎಷ್ಟು ಹೋಗಿರ್ಬೇಕು ಅನ್ನುವಂತ ತಿಳ್ಕೊಳ್ಳಿ. ಅದರ ಜೊತೆಗೆ ಇದ್ರ ಭಾಗದ ಶಾಸಕರಿಗೂ ಕರೆ ಕೊಡ್ತೇನೆ. ವಿಶ್ವಾಸಣ್ಣ ವೈದ್ಯ ಅವರ ಈ ಒಂದು ಹೋರಾಟಕ್ಕೆ ಸೋಮು ರೇಣಪ್ಪರವರ ನೇತೃತ್ವದೊಳಗೆ ಇಲ್ಲೆಲ್ಲ ಲೀಡರ್ಸ್ ನೇತೃತ್ವ ನಡೀತಂತ ಹೋರಾಟಕ್ಕೆ ಬಂದ್ ಸಂಪೂರ್ಣ ನಿಮ್ ಬೆಂಬಲ ಕೊಡ್ರಿ. ನನ್ನ ಒಂದು ಆತ್ಮಸಾಕ್ಷಿ ಫೌಂಡೇಶನ್ ಅಂತ ಐತಿ. ನೀವು ರೈತರ ಆತ್ಮ ಮನಸ್ಸರ ಎಂದೂ ಉದ್ಧಾರ ಆಗಿಲ್ಲ. ಅದಕ್ಕ ನನ್ನ ಆತ್ಮಸಾಕ್ಷಿ ಫೌಂಡೇಶನ್ ಇಂದ ನಾಳೆ ದಿವಸ ನಿಮ್ಮ ಪ್ರಸಾದಕ್ಕ ಒಂದು ಅಕೌಂಟ್ ಕೊಡ್ರಿ. ಐದ್ ಸಾವಿರದ ಒಂದು ರೂಪಾಯಿ ದಾಸೋಹಕ್ಕೆ ನಾನು ಪ್ರಸಾದ ಕೊಡ್ತೀನಿ. ಇಷ್ಟು ಹೇಳಿ ನಾನು ಎರಡು ಮಾತು ಮುಗ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿ. ಈಗಾಗಲೇ ನಮ್ಮ ಮಹದಾಯಿ ಹೋರಾಟಗಾರರಂತ ಮತ್ತು ನಮ್ಮ ರೈತರ ಪರವಾಗಿ ಕಬ್ಬು ಬೆಳೆಗಾರರ ಹೋರಾಟಕ್ಕೂ ಕೂಡ ನಿರಂತರವಾಗಿ ಈ ಹೋರಾಟದಲ್ಲಿ ತೊಡಗುವಂತ ಉದಯ್ ಕುಮಾರ್ ಅಜ್ಜಿ ಮತ್ತು ಗುರುಜಿ ಅವರು ಕೂಡ ಸಾಕಷ್ಟು ನಮ್ಮ ಜೊತೆಯಲ್ಲಿ ಹೋರಾಟ ಮಾಡ್ತಿದ್ರು. ಅವ್ರ ಕಿಚ್ ಹೆಂಗೈತಪ್ಪ ಅಂದ್ರ, ನಾವು ಒಂದ್ ಎರಡು ಸಲ ಅವ್ರ ಮನೆಗೆ ಹೋಗಿದ್ದೀವಿ. ಗೋಪಾಲ್ಪುರದ ಮನೆ ಇತ್ತು. ಆ ಮನೆಗೆ ಹೋದಾಗ ನಮ್ಮನ್ನ ಸುಮಾರು ಒಂದು ಇಪ್ಪತ್ತೊಂದು ಹೋದಾಗ ನಮ್ಗೆ ಏನಕ್ಕೆ ಸತ್ಕಾರ ಮಾಡಿರ್ತಾರೆ. ಅಕ್ಕಿನ ಮನೆ ಮಕ್ಕಳ ಟೈಪ್ ನಮ್ಮ ನೋಡ್ಕೊಂಡು ಊಟ ಉಪಚಾರ ಮಾಡಿ ನಮ್ಗೆಲ್ಲ ಕಳ್ಸಿದಂತ ಗುರುಜಿ ಅವರಿಗೆ ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಮುಖಾಂತರ ಹೇಳಿ. ಈಗ ನಮ್ಗೇನೈತಂದ್ರ ಇಲ್ಲಿ ನಮಗ ಯಾರೂ ರಾಜಕಾರಣಿಗಳು ಯಾರು ಕೂಡ ನಮಗೆ ದುಡ್ಡನ್ನು ಕೊಟ್ಟಿಲ್ಲ.
ನಮಗೆ ಈ ವೇದಿಕೆ ಯಾರು ತಿಳ್ಕೊಂಡಿರ್ಬೇಕು ದಯಮಾಡಿ. ಇದೇ ಏನು ನಿನ್ನೆ ಹತ್ತಾರು ನೇತೃತ್ವ ನಿನ್ನೆ ಒಂದು ಹದಿನಾರರಿಂದ ಹದಿನೇಳು ಸಾವಿರ ರೂಪಾಯಿ ಕೂಡಿಸಿ ಇದೇ ವೇದಿಕೆಯಲ್ಲಿ ಕೊಟ್ಟರು. ಅವ್ರ ಲೆಕ್ಕ ಎಲ್ಲ ಇತ್ತು. ಯಾಕಂದ್ರೆ ಇದು ಏನಪ್ಪ ಅಂದ್ರೆ ಇವತ್ತಲ್ಲಿ ಲಕ್ಷಾನುಗಟ್ಟಲೆ ಎಲ್ಲ ರೈತರು ಊಟ ಎಲ್ಲ ಒಂದು ದುಡ್ಡನ್ನ ಅಲ್ಲಿ ಕೊಡ್ತಾ ಇದ್ದಾರೆ. ನಾವು ಯಾರಿಗೂ ಕೇಳಿಲ್ಲ. ನಾವು ಯಾಕಂದ್ರೆ ಇದು ಏನೋಪ್ಪ ಇವ ಸೋಮು ರೊಕ್ಕಕ್ಕಾಗಿ ಮಾಡ್ತಾನಂತ ಕೆಲವೊಂದು ಸಂಕಷ್ಟ. ನಾನು ಇವತ್ತು ನಾನು ಮುಂದೆ ಹೇಳ್ತೀನಿ, ಇವತ್ತು ಮೂರು ದಿವಸ ಆಯ್ತು ನನ್ನ ಮನೆಗೆ ಹೋಗಿಲ್ಲ. ಯಾಕಂದ್ರೆ ಕೆಲವೊಂದು ದುಡ್ಡು ಯಾಕೆ ಗೊತ್ತಂದ್ರೆ ನಾನು ಯಾವುದು ಕೂಡ ಒಂದು ರೂಪಾಯಿ ತಿನ್ನೋ ಮನುಷ್ಯ ಅಲ್ಲ. ನಾವು ಹೋರಾಟ ಮಾಡೋ ನನಗೆ ದೇವರಂತ ಎಲ್ಲರಿಗೂ ನಮಸ್ಕಾರಗಳು. ಭಾವನಾತ್ಮಕವಾಗಿ ಆಗ್ಬೇಡ್ರಿ. ಅಕ್ಕಮಹಾದೇವಿ ತಾಯಿಯವ್ರ ಮಾತು ಹೇಳ್ತಾರ, ಲೋಕದ ಹುಟ್ಟಿದ ಬಳಿಕ ಸುತ್ತಲಿನ ಬರವ ಇವೆಲ್ಲ ಇತ್ತಂದ್ರ ಇದಕ್ಕೆ ಹೋಗ್ಬೇಡ್ರಿ. ಬರೋರು ಒಬ್ರು ಹಂಗು ಅನ್ನಾರ, ಒಬ್ರು ಹಿಂಗು ಅನ್ನಾರ. ಸಾರ್ವಜನಿಕವಾಗಿ ನಡೆಯುವಂತೆಲ್ಲ ಅದಾವ. ದಯವಿಟ್ಟು ನಿಮ್ಮ ಹೋರಾಟಕ್ಕೆ ಹಾಗೆ ಮುಂದುವರಿಲಿ. ಈಗಾಗಲೇ ಎರಡು ದಿನಗಳಿಂದ ಯರಗಟ್ಟಿ ಕ್ರಾಸ್ನಲ್ಲಿ ಹೋರಾಟ ನಡೆದಿದೆ.